ಪ್ರಚಾರ ಮುಖ್ಯ ಅಲ್ಲ, ನಮಗೆ ಅಲ್ಲಿ ಮಹಿಳೆಗೆ ಅಲ್ಲಿ ನ್ಯಾಯ ಸಿಗಬೇಕಂತ ಮುಖ್ಯ. ಮಹಿಳೆ ಮನೆಗೆ ಹೋಗಿ ನಾನು ಕೂಡ ವೈಯಕ್ತಿಕವಾಗಿ ಮಾತಾಡ್ತೇನೆ, ಪುತ್ತೂರು ಸಂಘ ವಿಶ್ವಕರ್ಮ ವಿಮಲ ಸಂಘ ಸಂಸ್ಥೆ ಉಂಟು. ಈಗ ನ್ಯಾಯ ಸಿಗ್ಲಿಕ್ಕೆ ಕೊನೆ ಹಂತಕ್ಕೆ ಬಂತು. ಈಗ ನಾವು ಮಾತಾಡ್ತೇವೆ, ನಾಳೆ ನ್ಯಾಯ ಸಿಗ್ಲೇಬೇಕು. ಸಿಗದ ಹೋದಲ್ಲಿ ನಾವು ಮುಂದಿನ ದೊಡ್ಡ ರೀತಿಯಲ್ಲಿ ಕ್ರಮ ನಾವು ತಕ್ಕೊಂಡೇ ತಗೊಳ್ತೇವೆ ಅಂತ ಹೇಳುವಂತ ವಿಚಾರ. ನಾವು ನಮ್ಗೇನಂದ್ರೆ ಒಂದು ಅವರಿಗೆ ಮದುವೆ ಮಾಡಿಕೊಡು. ಈಗ ಮದುವೆ ಆದ್ರೂ ಇದಿಷ್ಟು ದೊಡ್ಡದಾಗಿದೆ, ಇನ್ನು ಕೂಡ ಅವನು ಆ ಹಠ ಬಿಡುದಿಲ್ಲ ಅಂತ ಹೇಳೋದಕ್ಕೆ ನಾವೀಗ ಮುಂದೆ ಬಂದಿದ್ದೇವೆ. ಇಲ್ಲ, ಇನ್ನು ನಾವು ಟಾರ್ಗೆಟ್ ಮಾಡ್ಲಿಕ್ಕೆ ನಾವು ಬಿಡುದಿಲ್ಲ. ನಾವು ಅದಕ್ಕೆ ಬೇಕಿದ್ದ ಎಲ್ಲ ನಾವು ಮಾಡ್ತೇವೆ, ವ್ಯವಸ್ಥೆ ಮಾಡ್ತೇವೆ. ಇನ್ನು ಇಲ್ಲಿ ನಮಗೆ ಯಾವುದೇ ಒಂದು ಪ್ರತಿಕ್ರಿಯೆ ಸಿಗದೆ ಹೋದಲ್ಲಿ ಹಿಂದೂ ಸಂಘಟನೆ ಕೇಳ್ತೇವೆ, ಎಂ ಎಲ್ ಎ ಹತ್ರ ಮಾತಾಡಿ ಪ್ರತಿಯೊಬ್ಬರ ವಿಷಯ ಹತ್ರ ಮಾತಾಡಿಕೊಂಡು ಅದಕ್ಕೆ ಒಂದು ಕೊನೆ ಹಂತಕ್ಕೆ ನಾವು ಒಂದು ಒಳ್ಳೆ ರೀತಿಯಲ್ಲಿ ನಾವು ಒಂದು ಡಿ ಎನ್ ಎ ರಿಪೋರ್ಟ್ ಅಲ್ಲಿ ಪಾಸಿಟಿವ್ ಅಂತ ಬಂದಿದೆ. ಈಗ ನಾನು ಮದುವೆ ಆಗುದಿಲ್ಲವೆಂಬ ಮಾತು ಈಗ ಕೂಡ ಬರ್ತಾ ಉಂಟು ಅವನ ಬಾಯಿಂದ. ಹಾಗೆ ಈ ಒಂದು ಘಟನೆ ಆದ್ರೆ ಮುಂದಿನ ದಿನಗಳಲ್ಲಿ ನಾವು ಪ್ರತಿಭಟನೆ ಕೂಡ ನಾವು ಸೇರ್ಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ ಅಂತ ಒಂದು ಮಾತನ್ನು ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ವಿಶ್ವಕರ್ಮ ಸಮಾಜ ಬರ್ತದೆ, ಹಿಂದೂ ಸಮಾಜದಲ್ಲಿ ಕೂಡ ನಿಮ್ಗೆ ಗೊತ್ತಿಲ್ಲ, ಶ್ರೇಷ್ಠ ಸಮಾಜದಲ್ಲಿ ವಿಶ್ವಕರ್ಮ ಸಮಾಜ ಅಂತ ಹೇಳ್ತಾರೆ. ಯಾಕಂದ್ರೆ ಒಂದು ದೇವಸ್ಥಾನಗಳಲ್ಲಿ ಶಿಲೆ ಬೇಕಂದ್ರೆ ವಿಶ್ವಕರ್ಮ ಸಮಾಜ ಬೇಕು ಆ ರೀತಿ ಪೂಜೆ ಮಾಡ್ಲಿಕ್ಕೆ. ಯಾಕಂದ್ರೆ ಈ ವಿಚಾರಗಳು ನಮ್ಮ ಸಮಾಜದಲ್ಲಿರುವಾಗ ನಮ್ಮ ಸಮಾಜದಲ್ಲಿ ನಾವು ವ್ಯವಸ್ಥೆ ಮಾಡ್ಕೊಂಡು ಹೋಗ್ತಿದ್ದೇವೆ. ಒಂದ್ ವೇಳೆ ಆಗುದಿಲ್ಲ, ನಾವು ಬೇರೆ ಸಮಾಜದೊಟ್ಟಿಗೆ ಸೇರ್ಕೊಂಡು ಮಾಡ್ತೇವೆ. ಇಲ್ಲ, ಒಂದ್ ವೇಳೆ ಅಲ್ಲಿ ಆಗೋದಿದ್ರೆ ಮುಂದಿನ ದಿನಗಳಲ್ಲಿ ಶಿಲ್ಪಕಲೆಯಲ್ಲಿ ಈಗ ನಿಮ್ಗೆ ನೋಡ್ಬೋದು, ಒಂದೊಂದು ದೇವಸ್ಥಾನಗಳಲ್ಲಿ ವಿಗ್ರಹಗಳು ಮಾಡುವಂಥದ್ದು ವಿಶ್ವಕರ್ಮ ಸಮಾಜದಲ್ಲಿ, ಅಯೋಧ್ಯೆಯಲ್ಲಿ ಕೂಡ ಮಾಡಿದ ವಿಶ್ವಕರ್ಮ. ಮುಂದಿನ ದಿನಗಳಲ್ಲಿ ಇಂಥದ್ದೇನಾದ್ರೂ ನಮ್ಮಲ್ಲಿ ಸಹಕಾರ ಸಿಗದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಆ ಒಂದು ವ್ಯವಸ್ಥೆ ಕೂಡ ನಾವು ಮಾಡುದಿಲ್ಲ ಅಂತ ಎಂಬ ಪ್ರಶ್ನೆ ಕೂಡ ಬರ್ತದೆ. ನಾಳೆ ಫೋಟೋ ಇಟ್ಟುಕೊಂಡು ಪೂಜೆ ಮಾಡುವಂಥ ವ್ಯವಸ್ಥೆ ಕೂಡ ಬರ್ಬೋದು. ಆರಂಭದಲ್ಲಿ ಆ ಮಹಿಳೆಗೆ ಅನ್ಯಾಯ ಆದ ಸಂಬಂಧ ಆ ಸಂದರ್ಭ ಆರಂಭದಲ್ಲಿ ಪೊಲೀಸ್ ಮುಚ್ಚಳಿಕೆ ಇದಲ್ಲಿರುವಾಗ ನಾವು ಅಲ್ಲಿಂದ ಇದ್ದೆವು. ನೋಡಿ, ನಮಗೆ ಪ್ರಚಾರ ಮುಖ್ಯ ಅಲ್ಲ, ನಮಗೆ ಅಲ್ಲಿ ಮಹಿಳೆಗೆ ಅಲ್ಲಿ ನ್ಯಾಯ ಸಿಗಬೇಕಂತ ಮುಖ್ಯ. ನಾನು ಇದರ ಹಿಂದೆ ಎರಡು ತಿಂಗಳ ಮುಂಚೆ ನಾವು ಅಲ್ಲಿ ಪುತ್ತೂರಲ್ಲಿ ನಾನೇ ಪ್ರೆಸ್ ಮೀಟ್ ಮಾಡಿದ್ದೇನೆ. ಅದರ ಹಿಂದಿನ ದಿವಸ ಕೂಡ ನಾನು ಅವರ ಮಹಿಳೆಯ ಮನೆಗೆ ಹೋಗಿ ನಾನು ಕೂಡ ವೈಯಕ್ತಿಕವಾಗಿ ಮಾತಾಡ್ತೇನೆ. ಪುತ್ತೂರು ಸಂಘ ವಿಶ್ವಕರ್ಮ ಯುವ ಮಿಲನ ಸಂಘ ಸಂಸ್ಥೆ ಉಂಟು. ಆರಂಭದಲ್ಲಿ ಈ ವಿಚಾರವನ್ನು ಎತ್ತಿ ಹಿಡಿದದ್ದು ವಿಶ್ವಕರ್ಮ ಯುವ ಮಿಲನ ನಮ್ಮ ಸಂಸ್ಥೆ, ನಾವು ಎತ್ತಿ ಹಿಡಿದು ಅಧ್ಯಕ್ಷ ಆಗಿ ನಾವಲ್ಲಿ ಕಾರ್ಯಕರ್ತ ವಿಶ್ವಕರ್ಮ ಸಮಾಜದ ಒಂದು ಅವರೊಂದು ಮಹಿಳೆ ಒಂದು ಅಣ್ಣನಾಗಿ ಒಂದು ಸಣ್ಣ ನಾವಲ್ಲಿ ಕೆಲಸ ಮಾಡಿದ್ದೇವೆ. ನಾವು ಹಿಂದಿಂದ ಕೆಲಸ ಆಗ್ತಾ ಇತ್ತು, ಆದ್ರೆ ಮಾಧ್ಯಮಕ್ಕೆ ನಾವು ಬರ್ಲಿ ಹೋಗ್ಲಿ. ಯಾಕಂತ ಹೇಳಿದ್ರೆ ನಮಗೆ ಅಲ್ಲಿ ವ್ಯವಸ್ಥೆ ಆಗ್ಬೇಕು, ಅಲ್ಲಿ ಆ ಮಹಿಳೆಗೆ ನ್ಯಾಯ ಸಿಗಬೇಕು. ಈಗ ನ್ಯಾಯ ಸಿಗ್ಲಿಕ್ಕೆ ಕೊನೆ ಹಂತಕ್ಕೆ ಬಂತು. ಈಗ ನಾವು ಮಾತಾಡ್ತೇವೆ, ನಾಳೆ ನ್ಯಾಯ ಸಿಗ್ಲೇಬೇಕು. ಸಿಗದ ಹೋದಲ್ಲಿ ನಾವು ಮುಂದಿನ ದೊಡ್ಡ ರೀತಿಯಲ್ಲಿ ಕ್ರಮ ನಾವು ತಕ್ಕೊಂಡೇ ತಗೊಳ್ತೇವೆ ಅಂತ ಹೇಳುವಂತ ವಿಚಾರ. ಯಾಕಂದ್ರೆ ಸೂಕ್ಷ್ಮತೆ ತುಂಬಾ ಇರ್ತದೆ ಸರ್. ಯಾಕಂದ್ರೆ ನಂಜನೂರು ಬಂದಿರ್ಬೋದು, ಇಲ್ಲ ಇರುದಿಲ್ಲ. ಯಾಕಂದ್ರೆ ಅವರು ಬೆಂಗಳೂರಿಗೆ ಇವರು ಸಂಪರ್ಕ ಹೋಗಿದ್ದಾರೆ. ಯಾಕಂದ್ರೆ ಇವರು ಬೆಂಗಳೂರು ಹೋಗು ನಾನು ಪುತ್ತೂರಲ್ಲಿ ಪ್ರೆಸ್ ಮೀಟ್ ಅಲ್ಲಿ ಹೇಳಿದೆ. ಈಗಲ್ಲ, ನಾನು ನಂಜನೂರು ಬರೋ ಹಿಂದೆ ಕೂಡ ನಾವು ಇಲ್ಲಿ ಮಂಗಳೂರು ಪುತ್ತೂರಲ್ಲಿ ನಾವು ಸಭೆ ಕರೆದಿದ್ದೇವೆ, ಮೀಟಿಂಗ್ ಮಾಡಿದೆ. ಒಕ್ಕೂಟದ ಅಧ್ಯಕ್ಷರು ನೀವು ನೋಡಿದ್ರಿ, ವಿಶ್ವಕರ್ಮ ಒಕ್ಕೂಟದ ಅಧ್ಯಕ್ಷರು ಮಧ್ವಾಚಾರ್ಯರು ಕೂಡ ಸಭೆಯಲ್ಲಿ ಮಾತಾಡಿದ್ದಾರೆ. ಅದರಿಂದ ಪೊಲೀಸ್ ಸ್ಟೇಷನ್ ಮುಚ್ಚಳಿಕೆ ಬರೋ ಕೂಡ ನಾವು ಅಲ್ಲಿದ್ದೇವೆ. ನಮ್ಮ ಸಂಸ್ಥೆ, ನಮ್ಮ ಸಂಘ ಸಂಸ್ಥೆಗಳಿದ್ದರು, ನಾವು ಕೂಡ ಹೋಗಿ ಅಲ್ಲಿ ಮಾತಾಡಿದ್ದೇವೆ ಅವ್ರ ಹತ್ರ. ಅಷ್ಟೇ.
ಮತ್ತೆ ಯಾಕೆ ಅಂತ ಹೆಣ್ಣಿನ ವಿಷಯ.
ಯಾವುದ್ರಲ್ಲಿ ಅಲ್ಲಲ್ಲ, ಯಾಕೆಂದ್ರೆ ಒಂದು ಹೆಣ್ಣಿನ ಒಂದು ಆ, ಮದುವೆ ಒಂದು ಮರ್ಯಾದೆ ಪ್ರಶ್ನೆ. ನಾವು ನಮ್ಗೇನಂದ್ರೆ ಒಂದು ಅವಳಿಗೆ ಮದುವೆ ಮಾಡಿಕೊಡೋದು. ಈಗ ಮದುವೆ ಆದ್ರೆ ಅಂದ್ರೆ ಕಾನೂನು ಕಾನೂನಿಗಿಂತ ಹೊರತುಪಡಿಸುವ ಕೆಲವು ಇರ್ತದೆ. ಅಂದ್ರೆ ಒಂದು ಮದುವೆ ಆದ್ರೆ ಒಳ್ಳೆ ರೀತಿಯಲ್ಲಿ ಆದ್ರೆ ನಮ್ಗೆ ಕೂಡ ಒಂದು ನಮ್ಮ ಮಹಿಳೆ ಒಂದು ಒಳ್ಳೆ ಸ್ಥಾನಮಾನದಲ್ಲಿ ಹೋಗಿದ್ದಾರೆ ಅಂತ ಒಂದು ನಮ್ಗೆ ಒಂದು ವಿಶ್ವಾಸ, ನಮ್ಗೆ ಒಂದು ಗೌರವ ಇರ್ತದೆ. ಅಂದ್ರೆ ಇಷ್ಟು ದೊಡ್ಡ ಆಗ್ಲಿಕ್ಕೆ ನಾವು ಎಣಿಸಿರ್ಲಿಲ್ಲ, ಇದು ಇಷ್ಟು ದೊಡ್ಡದಾಗಿದೆ. ಇನ್ನು ಕೂಡ ಅವನು ಆ ಹಠ ಬಿಡುದಿಲ್ಲ ಅಂತ ಹೇಳೋದಕ್ಕೆ ನಾವೀಗ ಮುಂದೆ ಬಂದಿದ್ದೇವೆ, ಟಾರ್ಗೆಟ್ ಮಾಡಿರುವಂತಹ ವಿಚಾರ. ಹೌದು. ಆದ್ರೆ ನಾವು ನಾವ್ ಯಾಕೆ ಅಂತ ಹೇಳಿದ್ರೆ ನೋಡಿ, ಅದೇ ಹೇಳಿದ್ರೆ ನಾವೀಗ ಹಿಂದಿಂದ ಇಲ್ಲಿ ತನಕ ಇಲ್ಲ, ಇನ್ನು ನಾವು ಟಾರ್ಗೆಟ್ ಮಾಡ್ಲಿಕ್ಕೆ ನಾವು ಬಿಡುದಿಲ್ಲ.
ಇಲ್ಲ, ಇನ್ನು ಕೂಡ ಎಷ್ಟು ಟಾರ್ಗೆಟ್ ಎಷ್ಟು ಟೈಮ್ ಅಂತ?
ನಾವು ಅದಕ್ಕೆ ಬೇಕಿದ್ದ ಎಲ್ಲ ನಾವು ಮಾಡ್ತೇವೆ, ವ್ಯವಸ್ಥೆ ಮಾಡ್ತೇವೆ ಮೇಡಮ್. ಇನ್ನು ನಾವು ಸಮಾಜದ ನಾವು ಸಮಾಜ ನಾವು ಅವರೊಟ್ಟಿಗೆ ಇದ್ದೇವೆ, ಮುಂದೆ ಕೂಡ ನಾವು ಕಂಪ್ಲೀಟ್ ಆಗಿರ್ತೇವೆ, ಎಲ್ಲ ವಿಚಾರದಲ್ಲಿ ನಾವು ಇರ್ತೇವೆ ಅವರೊಟ್ಟಿಗೆ ಎಲ್ಲರಲ್ಲಿ.
ಹೆಣ್ಣು ಮಗಳಿಗೆ ಅನ್ಯಾಯ ಆದದ್ದು ಅದನ್ನು ನಾವೆಲ್ಲ ಸೇರಿ ಪ್ರತಿಭಟನೆ.
ಖಂಡಿತ ನಾವಿರ್ತೇವೆ, ಕರೆಕ್ಟ್. ಅದು ಎಲ್ಲರೂ ಸೇರಿ ಪ್ರತಿಭಟನೆ ಮಾಡ್ಬೇಕು. ಹೌದು, ಅದೇ ನಾವೀಗ ಮುಖ್ಯವಾಗಿ ನಾವೀಗ ಮುಂದೆ ಹೋಗಿದ್ದೇವೆ. ಇಲ್ಲಿ ನಮಗೆ ಯಾವುದೇ ಒಂದು ಪ್ರತಿಕ್ರಿಯೆ ಸಿಗದೆ ಹೋದಲ್ಲಿ ಹಿಂದೂ ಸಂಘಟನೆ ಕೇಳ್ತೇವೆ, ಎಮ್ ಎಲ್ ಎ ಹತ್ರ ಮಾತಾಡಿ ಪ್ರತಿಯೊಬ್ಬರ ವಿಷಯ ಹತ್ರ ಮಾತಾಡಿಕೊಂಡು ಅದಕ್ಕೆ ಒಂದು ಕೊನೆ ಹಂತಕ್ಕೆ ನಾವೊಂದು ಒಳ್ಳೆ ರೀತಿಯಲ್ಲಿ ನಾವೊಂದು ಆ, ಈಗ ನಮ್ಮ ವಿಶ್ವಕರ್ಮ ಸಮಾಜದ ಒಂದು ಮಹಿಳೆಗೆ ಆದಂತಹ ಒಂದು ಪುತ್ತೂರಿನಲ್ಲಿ ಒಂದು ಅನ್ಯಾಯ ಆಗಿರುವಂತಹ ವಿಚಾರ ಈಗ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಮಾಧ್ಯಮಿಕರಿಗೆ ಗೊತ್ತಿರುವಂಥ ವಿಚಾರ, ಇದು ಹೊಸತೇನು ಅಲ್ಲ. ಆದರೆ ಈ ಒಂದು ವಿಚಾರಕ್ಕೆ ಕೆಲವೊಂದು ರಾಜಕೀಯ ಪ್ರೇರಿತವಾಗಿ ಕೆಲವೊಂದು ವಿಚಾರಗಳು ಬರ್ತಾ ಉಂಟು. ಆದರೆ ನಮ್ಮ ಸಮಾಜಕ್ಕಿರುವ ಒಂದು ಮಹಿಳೆಗೆ ಆದಂಥ ಒಂದು ಮಗು ಒಂದಾಗಿದೆ. ಆ ಮಾಡಿದಂಥ ಕೃಷ್ಣ ಜೆ ರಾವ್ ಅವರಿಗಾಗಲೇ ಕೋರ್ಟಿನ ಮುಖಾಂತರ ಅವರು ಬೇಲಾಗಿ ಹೊರಗಿದ್ದಾರೆ. ಹಾಗೆ ಆ, ಒಂದು ವಿಚಾರ ಅಂತ ಹೇಳಿದ್ರೆ, ನಾವು ವಿಶ್ವಕರ್ಮ ಸಮಾಜದವರು ಆ ಒಂದು ಹೆಣ್ಣು ಮಗಳೊಟ್ಟಿಗೆ ನಾವು ಹಿಂದೆ ಇದ್ದೆವು, ಈಗಲೂ ಇದ್ದೇವೆ, ಮುಂದಿನ ದಿನಗಳಲ್ಲಿ ಏನೇ ಸಮಸ್ಯೆ ನಾವು ಅವರೊಟ್ಟಿಗೆ ಇದ್ದೇವೆ ಅಂತ ಹೇಳುವ ಒಂದು ಮುಖ್ಯವಾದ ಕಾರಣ ನಾವೀಗ ಒಂದು ಮಾಧ್ಯಮದಲ್ಲಿ ಹೇಳುವಂತ ವಿಚಾರ. ಯಾಕಂದ್ರೆ ಇಲ್ಲಿ ಕೆಲವೊಂದು ಆ, ರಾಜಕೀಯವಾಗಿ ಕೆಲವರು ಹೇಳಿದ್ರು ಬೇರೆ ಬೇರೆ ವಿಷಯ, ಅವರು ವಿಶ್ವಕರ್ಮರು ಇಲ್ಲ, ಸ್ವಾಮಿಗಳು ಮಠಾಧೀಶರಲ್ಲಿದ್ದಾರೆ. ಹಾಗಾದ್ರೆ ಆ ವಿಚಾರಗಳು ಬರುವಂಥದ್ದಲ್ಲ. ನಮಗೆ ಆ ಮಹಿಳೆಗೆ ಆ ಮಗುಗೆ ಸಿಗ್ಬೇಕಾದಂಥ ನ್ಯಾಯವನ್ನು ಒದಗಿಸುವಲ್ಲಿ ಪ್ರಥಮವಾಗಿ ಈ ಒಂದು ವಿಚಾರವಾಗಿ ಆರಂಭದಿಂದ ನಮ್ಮ ಸಂಸ್ಥೆ ನಮ್ಮ ಸಮಾಜದವರು ಒಟ್ಟಿಗೆ ಪುತ್ತೂರಿನಲ್ಲಿ ಆದಂಥ ವಿಚಾರ ನಮ್ಮ ಸಂಘದ ಅಧ್ಯಕ್ಷರಾದಂಥ ಹರೀಶ್ ಆಚಾರ್ಯರವರು ಮುಂದಾಳತ್ವ ವಹಿಸಿ ಇಲ್ಲಿವರೆಗೆ ತಂದಿಂತ ವಿಚಾರ. ಇದರ ಬಗ್ಗೆ ನಾನು ಕೂಡ ಹಿಂದೆ ಪುತ್ತೂರಲ್ಲಿ ಸಭೆ ಕರೆದು ಅಲ್ಲಿ ಒಂದು ಕೆಲವೊಂದು ಘಟನೆ ಆದಂಥ ಪ್ರೆಸ್ ಮೀಟ್ ಕರೆದು ಅಲ್ಲಿ ಒಂದು ಆ ವ್ಯಕ್ತಿಗಳನ್ನು ಪೋಸ್ಟರ್ ಇದ್ದ ಕೂಡ ನಾವು ಅವರನ್ನು ವಜಾ ಮಾಡಿಸಿದ್ದೇವೆ ಮುಂದಿನ ಡಿ ಎನ್ ಎ ರಿಪೋರ್ಟ್ ಬರೋ ತನಕ ಅಂತೇಳಿ. ನಮಗೆ ಮುಖ್ಯವಾಗಿ ಇನ್ನೊಂದೇನೆಂದ್ರೆ, ಇದೀಗ ಕಾನೂನಲ್ಲಿ ಇರುವ ಕಾರಣ ನಾವು ಯಾವುದೇ ಒಂದು ದೊಡ್ಡ ರೀತಿಯ ಹೆಜ್ಜೆ ಇಡಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಅದು ಕಾನೂನಿನ ಮೇಲೆ ನಾವು ಅಲ್ಲ ಅಂತ ಹೇಳುವಂಥ ವಿಚಾರ. ಯಾಕಂದ್ರೆ ಅಲ್ಲಿ ನಿರ್ಣಯ ಬರಲಿ, ಅದಾದ ಮೇಲೆ ಏನಾಗತ್ತೆ ನಾವು ನೋಡುವಂಥ ಒಂದು ವಿಚಾರ ಅಂತ ನಾನು ಹೇಳ್ತಾ ಇದ್ದೇನೆ. ಹಾಗೆ ಕೆಲವೊಂದು ವಿಚಾರ ಹೇಳ್ಬೋದು, ನಮ್ಮ ಸಮಾಜದವರಿಗೆ ಹೀಗೆ ಆಗ್ತಿರುವಾಗ ಒಂದು ಮಹಿಳೆಗೆ ಈಗ ನಾವು ಹೇಳುವಂಥದ್ದು ಎಲ್ಲ ಹೇಳ್ತಾರೆ, ನಮ್ಮ ಸ ಒಂದು ಭಾರತವನ್ನು ಭಾರತ ಮಾತೆಗೆ ಹೋಲಿಸ್ತೇವೆ. ಹಾಗೆ ಒಂದು ವಿಶ್ವಕರ್ಮ ಸಮಾಜದ ಒಂದು ಹೆಣ್ಣು ಮಗಳಿಗೆ ಆಗುವಾಗ ಯಾವುದು ಮುಂದೆ ಬರ್ತಾ ಇಲ್ಲ, ಅದಕ್ಕೆ ಪ್ರತಿಕ್ರಿಯೆಗಳು ಸಿಗ್ತಾ ಇಲ್ಲ. ನಾವು ಆದಷ್ಟು ನಾವು ಪ್ರಯತ್ನ ಪಡ್ತಿದ್ದೇವೆ. ಹಾಗೂ ಇದರೊಂದಿಗೆ ಮುಂದಿನ ದಿನಗಳಲ್ಲಿ ನಾವು ರಾಜಕೀಯದವರು ಯಾವುದೇ ಆಗಲಿ, ಈಗ ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಜೆ ಡಿ ಎಸ್, ಯಾವುದೇ ಪಕ್ಷದವರು, ಎಲ್ಲ ಪಕ್ಷದ ಎಂ ಎಲ್ ಎಗಳ ಹತ್ರ, ಎಂ ಪಿಗಳ ಹತ್ರ ಒಂದು ಮಾಹಿತಿ ತೆಕ್ಕೊಂಡು ನಿಮ್ಮಿಲ್ಲಾದಂತಹ ಒಂದು ಸಹಕಾರಕ್ಕೆ ಒಂದು ಮನವಿ ನಾವು ಕೊಡ್ತೇವೆ, ನಮ್ಮ ಸಮಾಜ ಕೊಡ್ತೇವೆ. ಯಾಕಂದ್ರೆ ನಮ್ಮ ಸಮಾಜ ಬಡ ಸಮಾಜ. ಆ, ಈಗಾಗಲೇ ನಿಮಗೆ ಕೆಲವು ಮಾಧ್ಯಮ ಮಿತ್ರರಲ್ಲಿ ಹೇಳಿದ್ದಾರೆ ಕೆಲವರು, ಅವರು ವಿಶ್ವಕರ್ಮ ಸಮಾಜ ಬಡ ಸಮಾಜ. ಹೌದು, ಬಡ ಸಮಾಜವೇ, ಇಲ್ಲ ಅಂತ ಹೇಳುದಿಲ್ಲ. ಯಾಕಂದ್ರೆ ನಮ್ಮ ಸಮಾಜ ಏಳಿಗೆ ಹೋಗ್ಲಿಕ್ಕೆ ಹೋದ್ರೆ ಯಾರು ಮುಂದೆ ಬರ್ತಾ ಇಲ್ಲ. ನಮ್ಮ ಸಮಾಜ ನಿಗಮ ಮಂಡಳಿ ಉಂಟು, ಅದರಲ್ಲಿ ಇಪ್ಪತ್ತೈದು ಕೋಟಿ ಇದೆ. ನಮ್ಮ ಜನಸಂಖ್ಯೆ ಇರುವಾಗ ಯಾವುದೊಂದು ಆಗ್ತಾ ಇಲ್ಲ. ನಮ್ಮನ್ನು ಮೇಲೆ ಬರ್ಲಿಕ್ಕೆ ಯಾರು ಬಿಡ್ತಾ ಇಲ್ಲ, ಯಾವುದೇ ಪಕ್ಷದವರು ಬಿಡ್ತಾ ಇಲ್ಲ ಗೊತ್ತಿಲ್ಲ, ಯಾವ ಪಕ್ಷದವರು ನಮ್ಮನ್ನು ಮೇಲೆ ಬರ್ಲಿಕ್ಕೆ ಬಿಡ್ತಾ ಇಲ್ಲ. ರಾಜಕೀಯ ಶಕ್ತಿ ಕೊಡಲ್ಲ, ಏನಿಲ್ಲ, ಒಬ್ಬರಿಬ್ಬರು ಇರ್ಬೋದೇ ಹೊರತು ಯಾವುದೊಂದು ಇನ್ನಿತರಿಗೆ ಅವಕಾಶಗಳು ಸ್ವಲ್ಪ ಕಮ್ಮಿ. ಅದರಿಂದಲೇ ನಮ್ಮ ಸಮಾಜ ಹೀಗೆ ಆಗ್ತಿದೆ. ಯಾಕಂತ ಹೇಳಿದ್ರೆ ನೀವು ನೋಡ್ಬೋದು, ಒಂದು ದೇ ತಾಯಿ ಕಾಳಿಕಾಂಬೆ ಅಂತ ಹೇಳ್ಬೋದು, ವಿಶ್ವಕರ್ಮ ಸಮಾಜದ ಒಂದು ಕುಲದೇವಿ ಅಂತ ಹೇಳ್ಬೋದು. ಆ ತಾಯಿ ಕಾಳಿಕಾಂಬೆ ಮೌನ ಸ್ವರೂಪದಲ್ಲಿದ್ದಾರೆ, ಇಲ್ಲ ಹೇಳುದಿಲ್ಲ. ಅದೇ ಒಂದು ನಾಳೆ ಆ ಕಾಳಿಕಾಂಬೆ ಕಾಳಿ ರೂಪ ತರಲಿಕ್ಕೆ ಸಹ ಏನು ದೊಡ್ಡ ವಿಷಯ ಅಲ್ಲ. ನಮ್ಮ ಸಮಾಜ ಒಟ್ಟಾಗಿ ಹಿಂದೆ ನಾವೊಂದು ಸಮಾವೇಶ, ಯುವಕರು ಸೇರಿ ಒಂದು ಸಮಾವೇಶ ಮಾಡಿದ್ದೇವೆ ಮಂಗಳೂರಲ್ಲಿ. ಹದಿನೈದು ಸಾವಿರ ಜನಸಂಖ್ಯೆ ಸೇರಿದೆ. ಹದಿನೆಂಟು ವರ್ಷ ನಂತರ ನಾವು ಮಾಡಿದಂಥ ಸಮಾವೇಶ ಗೋಲ್ಗುಂಜಲ್ಲಿ ಹದ್ ಹದಿನೈದು ಸಾವಿರ ಮೇಲೆ ಜನಸಂಖ್ಯೆ ಸೇರಿದೆ. ಅದೇ ಸಮಾವೇಶ ಸಮಾಜದ ಒಳಿತಿಗಾಗಿ ನಾವು ಸೇರಿದಂತ ವಿಚಾರ. ಖಾಲಿ ಯುವಕರು ಒಂದು ಐದಾರು ಜನ ಸೇರಿಕೊಂಡು ಹಿರಿಯರ ಆಶೀರ್ವಾದದಿಂದ ನಾವು ಮಾಡಿದಂಥ ಸಮಾವೇಶ. ಮುಂದಿನ ದಿನಗಳಲ್ಲಿ ಏನಾದರೂ ಇದಕ್ಕೆ ಒಳ್ಳೆ ರೀತಿಯ ಪ್ರತಿಕ್ರಿಯೆ ಸಿಕ್ಕರೆ ನಾವು ಏನೋ ಇದು ಮಾಡಿ, ಆದ್ರೆ ಮುಂದಿನ ದಿನಗಳಲ್ಲಿ ಆದ್ರೆ ಅಷ್ಟು ಅದಕ್ಕಿಂತ ಎರಡರಷ್ಟು ಜನ ಸೇರಿಸುವಂತ ಕೆಪಾಸಿಟಿ ಕೂಡ ವಿಶ್ವಕರ್ಮ ಸಮಾಜಕ್ಕೆ ಇದೆ ಅಂತ ಹೇಳುವಂತ ವಿಚಾರ. ಹಾಗೆ ಒಂದು ಪ್ರತಿಕ್ರಿಯೆ ಆ ಹುಡುಗಿಗೆ ಒಂದು ನ್ಯಾಯ ಒದಗಿಸಿ ಕೊಡ್ಬೇಕಂತ ಮಾಧ್ಯಮ ಮಿತ್ರರಲ್ಲಿ ನಾವು ಒಂದು ಕೇಳ್ತಾ ಇದ್ದೇವೆ. ಮತ್ತೆ ಕೆಲವು ರಾಜಕೀಯದಲ್ಲಿ ಕೇಳುವಾಗ ವಿಶ್ವಕರ್ಮ ಸಮಾಜ ಇಲ್ಲ ಅಂದ್ರೆ ನಾವು ವಿಶ್ವಕರ್ಮ ಸಮಾಜ ಆರಂಭದಿಂದ ಕೂಡ ಇಲ್ಲಿವರೆಗೂ ಇದ್ದೇವೆ, ಮುಂದಿನ ದಿನಗಳು ನಾವು ಅವಳ ಹಿಂದೆ ಇದ್ದೇವೆ. ಅವಳು ಮಾತ್ರ ಅಲ್ಲ, ಅಂತ ಒಂದು ಏನೇ ವಿಷಯ ಬಂದ್ರು ಕೂಡ ವಿಶ್ವಕರ್ಮ ಸಮಾಜ ನಮ್ಮ ಇಡೀ ಸಮಾಜ ಅವರೊಟ್ಟಿಗೆ ಇರ್ತದೆ ಅಂತ ಹೇಳುವಂತ ಮಾತನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಡಿ ಎನ್ ಎ ರಿಪೋರ್ಟ್ ಅಲ್ಲಿ ಪಾಸಿಟಿವ್ ಅಂತ ಬಂದಿದೆ ಈಗ. ಇಲ್ಲ, ಮೊನ್ನೆ ಮಾಡಿದ್ದೇವೆ, ಆದ್ರೆ ಅದಕ್ಕೆ ಪ್ರತಿಕ್ರಿಯೆ ಯಾರು ಬರಲಿಲ್ಲ. ನಾನು ಮದುವೆ ಆಗುದಿಲ್ಲವೆಂಬ ಮಾತು ಈಗ ಕೂಡ ಬರ್ತಾ ಉಂಟು ಅವನ ಬಾಯಿಂದ, ಯಾವುದೇ ರೆಸ್ಪಾನ್ಸ್ ಇಲ್ಲ ಅವನು ಇನ್ನೂ ಕೂಡ.
ಅಲ್ಲ, ಅದಕ್ಕೆ ನಿಮ್ಮ ನಿಮ್ಮ ಮುಂದಿನ ನಡೆ ಏನು?
ಆ ಮುಂದಿನ ನಡೆದ್ರೆ ಈಗ ಈಗಾಗಲೇ ಈಗ ಕೋರ್ಟಲ್ಲಿ ಈಗ ಕೇಸ್ ಇದೆ, ಈಗ ಹಿಯರಿಂಗ್ ಇನ್ನು ಡೇಟ್ ಬರಲಿಲ್ಲ. ನಿನ್ನೆ ಕೂಡ ನಾನು ಮಹಿಳೆ ಸಂದೇಶ ತಾಯಿಗೆ ನಾನು ಮಾತಾಡಿದೆ, ಅವರು ಇನ್ನೂ ಕೂಡ ಕೋರ್ಟ್ ಡೇಟ್ ಬರಲಿಲ್ಲ. ಕೋರ್ಟ್ ದಿನಾಂಕ ಬರದೆ ನಾವು ಯಾವುದೊಂದು ಹೆಜ್ಜೆ ಇಡ್ಲಿಕ್ಕೆ ಆಗುದಿಲ್ಲ ಅಂತ ಎಂಬ ವಿಷಯದ ನಾವೀಗಿದ್ದೇವೆ. ಈಗ ಕೋರ್ಟ್ ನಿರ್ಣಯ ಬಂದ ಮೇಲೆ ನಾವು ಇದ್ರ ಬಗ್ಗೆ ನಾವು ಸಭೆ ಸೇರಿಕೊಂಡು ಎಲ್ಲ ಸಮಾಜದವರು ಸೇರಿಕೊಂಡು ಹೇಗೆ ಮಾಡಬಹುದು ಅಂತೇಳಿ ನಾವು ನಿರ್ಣಯ ತಗೊಂಡು ನಮ್ಮ ಮುಂದಿನ ದಿನಗಳಲ್ಲಿ ನಾವು ಮೀಡಿಯಾದಲ್ಲಿ ನಾವು ಮಾಹಿತಿ ಕೊಡ್ತೇವೆ ಮೇಡಮ್. ಅದು ಅವರನ್ನು ಹಿಂದೆ ಒಂದು ಶಾರದಾ ಮಹೋತ್ಸವದಲ್ಲಿ ಅಧ್ಯಕ್ಷರಾಗಿದ್ದರು ಅವರು, ನನಗೆ ಗೊತ್ತಿರೋ ಪ್ರಕಾರ. ಆ ಇದಕ್ಕೆ ನಾನು ವೈಯಕ್ತಿಕವಾಗಿ ಪುತ್ತೂರಲ್ಲಿ ಸಭೆ ಕರೆದು, ನಮ್ಮ ಸಂಘದಿಂದ ಸಭೆ ಕರೆದಿದ್ದೆವು. ಆ ಒಂದು ಸ್ಥಾನದಿಂದ ಅವರು ವಜಾಗೊಳಿಸ್ಬೇಕಂತ ನಾವು ಒತ್ತಡ ಹಾಕಿ ಅದರ ಗೌರವಾಧ್ಯಕ್ಷರಾದ ಒಂದು ಶೆಟ್ಟರ್ ಅವ್ರ ಹತ್ರ ಮಾತಾಡಿ ಇಮಿಡಿಯೇಟ್ ಒಂದು ವಾರದಲ್ಲಿ ಅವರನ್ನು ವಜಾಗೊಳಿಸಿದ್ದಾರೆ. ಆ ನಮ್ಮ ಸಮಾಜಕ್ಕೆ ಇರುವಂತಹ ಗೌರವ ಸ್ಥಾನಮಾನಗಳಿದೆ. ಯಾಕಂದ್ರೆ ನಮ್ಮ ಸಮಾಜ ಒಂದಲ್ಲ, ಎಲ್ಲ ಸಂಘಟನೆಗಳಲ್ಲಿ ನಾವು ಎಲ್ಲ ಕ್ಷೇತ್ರದಲ್ಲಿ ಇದ್ದಾರೆ. ಈಗ ಮಾಲಿಂಗೇಶ್ವರ ದೇವಸ್ಥಾನ ಆಗಿರ್ಬೋದು, ಕೆಲವೊಂದು ಕಾರ್ಯ ವಿಶ್ವಕರ್ಮ ಸಮಾಜದಲ್ಲಿ ಕಾರ್ಯನಿರ್ವಹಿಸಿದ್ದಾರೆ, ಅಲ್ಲಿ ಕೂಡ ಸಂಪೂರ್ಣವಾದ ಬೆಂಬಲಿದೆ. ಆದ್ರೆ ನೀವು ಹೇಳಿದಾಗೆ ಈಗ ಕೋರ್ಟಲ್ಲಿದೆ, ಆ ನಿರ್ಣಯ ಬಂದ್ರು ಬರೆದಿದ್ರು ಮುಂದಿನ ದಿನಗಳಲ್ಲಿ ನಾವು ದೊಡ್ಡ ರೀತಿಯಲ್ಲಿ, ಅದು ನಾನು ಆಗ ಹೇಳಿದೆ, ಸಮಾವೇಶಕ್ಕೆ ಒಂದು ಹದಿನೈದು ಸಾವಿರ ಜನ ಹದಿನೆಂಟು ವರ್ಷದಿಂದ ನಾವು ಸೇರಿದ್ದೇವೆ.
ಇಂಥ ವಿಚಾರಕ್ಕೆ ಲಾಸ್ಟ್ ಟೈಮ್ ಒಂದು ಎ ಜಿ ಆಸ್ಪತ್ರೆಯಲ್ಲಿ ಕೂಡ ನಮ್ಮ ಒಂದು ಸಮಾಜದ ಮಹಿಳೆಗೆ ಅನ್ಯಾಯ ಆಗಿತ್ತು. ಅಲ್ಲಿ ಕೂಡ ಹೆಚ್ಚು ಕಮ್ಮಿ ಒಂದೂವರೆ ಸಾವಿರದ ಎರಡು ಸಾವಿರ ಜನ ಸೇರಿದ್ದಾರೆ. ಹಾಗೆ ಈ ಒಂದು ಘಟನೆ ಆದ್ರೆ ಮುಂದಿನ ದಿನಗಳಲ್ಲಿ ನಾವು ಪ್ರತಿಭಟನೆ ಕೂಡ ನಾವು ಸೇರ್ಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ ಅಂತ ಒಂದು ಮಾತನ್ನು ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಪಕ್ಷದ ಹತ್ರ ನಾವು ಇದ್ರ ಹಿಂದೆ ಮಾತಾಡಿದೆವು. ಅದು ಅವರಿಗೆ ಲೆಟರ್ ಕೊಟ್ಟು ಅವರನ್ನು ಸ್ವಲ್ಪ ಸಮಯ ಡಿ ಎನ್ ಎ ರಿಪೋರ್ಟ್ ಬರೋ ತನಕ ಅವರು ಸ್ವಲ್ಪ ಬದಿರ್ತೇವೆ ಅಂತ ಹೇಳಿದ್ರು.
ರಿಪೋರ್ಟ್ ಬಂತಲ್ಲ, ಈಗ ಬಂದ ಮೇಲೆ F I R ಏನಾಗಿಲ್ಲ.
ಈಗ ಬಂದಿದ್ದೇವೆ. ಇದು ಈಗ ನಾವೀಗ ಮೀಡಿಯಾದಲ್ಲಿ ಈಗ ನಾವು ಮೀಡಿಯಾದಲ್ಲಿ ಮಾತಾಡಿದ ಮೇಲೆ ಇನ್ನು ಅದೇ ಎಮ್ ಎಲ್ ಎ ಹತ್ರ ಮಾತಾಡುವಂತ ನಾವು ಹೊರಟಿದ್ದೇವೆ ಈಗ ಮನವಿ ಕೊಡುವಂತ ಆ ವಿಚಾರವಾಗಿ ಇದ್ದಾರೆ. ಈಗ ನಾನು ಕೂಡ ಎ ಬಿ ಪಿದು ನಾನು ಹಿಂದೆ ಎ ಬಿ ಪಿ ಸರ್ವ ಕಾಲೇಜು ವಿದ್ಯಾಸಂಘದ ಅಧ್ಯಕ್ಷರಾಗಿ ನಾನು ಕೆಲಸ ವಹಿಸಿದೆ. ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ನಾನು ವಹಿಸಿದ್ದೇನೆ. ನಾನು ಕೂಡ ಇದರಲ್ಲಿದ್ದೇನೆ. ಇದರಲ್ಲಿ ಅಂದ್ರೆ ಪಕ್ಷ ಈಗ ಈಗಾಗಲೇ ಪಕ್ಷ ಬರೋದು ಎರಡನೇ ಮಾತು. ಮೊದಲನೇದಾಗಿ ಒಂದು ಮಹಿಳೆಗೆ ಅನ್ಯಾಯ ಆಗುವಾಗ ನಾವು ಮಹಿಳೆಯ ವಿಚಾರವಾಗಿ ನಾವು ತಗೊಳ್ಬೋದು ಹೊರತು ಪಕ್ಷ ಅವರು ವೈಯಕ್ತಿಕವಾಗಿ ಪಕ್ಷದಲ್ಲಿ ಇರ್ಬೋದು, ಇಲ್ಲ ಹೇಳುದಿಲ್ಲ. ಆದ್ರೆ ಈಗ ಒಂದು ವಿಚಾರ ಆಗುವಾಗ ಮಹಿಳೆಗೆ ಒಂದು ನ್ಯಾಯ ಒದಗಿಸ್ ಒದಗಿಸ್ಲಿಕ್ಕೆ ಅವರು ಒಂದು ಪ್ರಯತ್ನ ಪಡ್ಬೇಕು ಹೊರತು ಪಕ್ಷದ ನನಗೇನು ಅಷ್ಟು ಏನು ಅದು ಕಾಣ್ತಾ ಇಲ್ಲ ಕೆಲವೊಂದು ವಿಚಾರ.
ಅಂದ್ರೆ ಅವರು ಅವ್ರದ್ದು ಪಕ್ಷದ ರೋಲ್ ಏನಿಲ್ಲ ಅಂತ ಈಗ
ಪಕ್ಷದ ಅಲ್ಲ, ಪಕ್ಷದ ಇದಕ್ಕೆ ಆ ಕಾನೂನಾತ್ಮಕವಾಗಿ ಏನಾದ್ರು ಅಡೆತಡೆಗಳು ಬಂದಿದ್ರೆ ಪಕ್ಷ ಅದಕ್ಕೆ ಬೇಕಾದ್ರೆ ನಾವು ನೇರವಾಗಿ ನಾವು ಅದಕ್ಕೆ ಪ್ರತಿಭಟನೆ ಮಾಡಲಿಕ್ಕೆ ನಾವು ಇಳಿದೇವೆ, ಇಲ್ಲ ಹೇಳುದಿಲ್ಲ. ಯಾಕಂದ್ರೆ ಪಕ್ಷ ಯಾವುದೇ ಒಂದು ಪ್ರತಿಕ್ರಿಯೆ ನಮಗೆ ಬರಲಿಲ್ಲ. ನಾವು ಹೇಳುವಾಗ ನಮ್ಮ ಮನವಿಯನ್ನು ಸಹ ಒಪ್ಪಿದ್ದಾರೆ ಅವರು, ಎಲ್ಲ ಪಕ್ಷರು ಒಪ್ಪಿದ್ದಾರೆ. ಈಗ ಬಿಜೆಪಿ ಅವರಲ್ಲಿ ಮಾತಾಡಿದ್ದೇವೆ ನಾವು, ಕಾಂಗ್ರೆಸ್ ಅವರಲ್ಲಿ ಕೂಡ ಮಾಡಿ ಮಾತಾಡಿ ನಾವು ನೇರವಾಗಿ ಮಾತಾಡಿದ್ದೇವೆ. ಅದಕ್ಕೆ ನೀವು ನಿಮ್ಮ ನಿರ್ಧಾರ ನೀವು ನಿಮ್ಮ ನೀವು ನಿರ್ಧಾರ ತಗೊಂಡು ನಾವು ನಿಮ್ಮ ನಿಮ್ಮ ಸರಿ ನಾವು ನಿಮ್ಮೊಟ್ಟಿಗೆ ನಾವು ಯಾವಾಗಲೂ ಇರ್ತೇವೆ ಅಂತ ಎಲ್ಲ ಪಕ್ಷರು ನಮಗೆ ಮಾಹಿತಿ ಕೊಟ್ಟಿದ್ದಾರೆ. ಇವನ್ನ ಮೊನ್ನೆ ಪ್ರತಿಭಾ ಕೋಳೆ ಅವರಿಗೆ ಹತ್ರ ನಾನು ಸಂಪರ್ಕ ಮಾಡಿದ್ದೇನೆ. ಕಾಂಗ್ರೆಸ್ ನಮ್ಮ ಸಮಾಜದ ಉದಯಾಚಾರ್ಯ ಹತ್ರ ಸಂಪರ್ಕ ಮಾಡಿದ್ದೇನೆ, ಬಿಜೆಪಿ ಪ್ರಸಾದ್ ಶಕ್ತಿನಗರ್ ಕಾರ್ಪೊರೇಟರ್ ಅವ್ರ ಹತ್ರ ಸಂಪರ್ಕ ಮಾಡಿದ್ದೇನೆ, ಮಣ್ಣೋಡು ಎಲ್ಲ ಸಂಪರ್ಕ ಮಾಡಿ ಮಾತಾಡುವಾಗ ನಮಗೆ ಬಂದ ನಮ್ಮ ಸಮಾಜದಲ್ಲಿ ನಾವು ಎಲ್ಲ ಒಟ್ಟಿಗೆ ಇರ್ತೇವೆ ಅಂತ ಹೇಳುವಂತ ಮಾತು ಕೊಟ್ಟಿದೆ. ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕ ಯಾವ ರೀತಿ ಬರುವುದಿಲ್ಲ, ಅದರ ನಂತರ ಎಲ್ಲರೂ ಒಟ್ಟಾಗಿ ನಾವು ದೊಡ್ಡ ಪ್ರಮಾಣದಲ್ಲಿ ನಾವು ಸೇರ್ತೇವೆ ಅಂತ ಹೇಳುವಂತ ಮಾತನ್ನು ಮತ್ತೆ ಹೇಳ್ತಿದ್ದೇನೆ. ಅದು ಲೆಟರ್ ಕೊಟ್ಟು ಲೆಟರ್ ಕೊಟ್ಟಿದ್ದಾರೆ ಅಂತ ನನಗೆ ಮಾಹಿತಿ ಕೊಟ್ಟಿದ್ದಾರೆ ಅವರು, ಆಲ್ರೆಡಿ ಲೆಟರ್ ಕೊಟ್ಟಿದ್ದಾರೆ ಅಂತೆ.
ಈಗ ಅಂದ್ರೆ ಯಾವ ರೀತಿ
ಆದ್ರೆ ಅವರನ್ನು ಅದೇ ತೆಗಿಬೇಕು ಅಂದ್ರೆ ಸದ್ಯದ ಮಟ್ಟಿಗೆ ನೀವು ಒಂದು ಕ್ರಮ ಅದೇ ತೆಗೆಯುವಂತ ಹೇಳಿದಾರೆ ಅಂತ ಹೇಳಿದ್ದಾರೆ ಸದ್ಯದ ಮಟ್ಟಿಗೆ.
ಸದ್ಯದ ಮಟ್ಟಿಗೆ
ಆ ಡಿ ಎನ್ ಎ ರಿಪೋರ್ಟ್ ಬರೋ ತನಕ. ಅದೇ ಡಿ ಎನ್ ರಿಪೋರ್ಟ್ ಬಂದ ಮೇಲೆ ನಾವೀಗ ಪ್ರೆಸ್ ಮೀಟ್ ಕರೆದಂಥದ್ದು ವಿಚಾರ. ಇನ್ನು ಇಲ್ಲಿ ಆದ ಕೂಡಲೇ ನಾವು ಇಮಿಡಿಯೇಟ್ ಇರುವಂಥದ್ದು ವಿಚಾರ ನಾವು ಎಮ್ ಎಲ್ ಎಗಳ ಹತ್ರ ಮಾತಾಡ್ಕೊಂಡು ಸಂಪರ್ಕ ಮಾಡುವಂಥ ವಿಚಾರ ನಾವು ಮಾಡ್ತೇವೆ.
ನಿಮ್ಮ ಡಿಮಾಂಡ್ ಏನು ಅಂದ್ರೆ ಅವ್ರಿಗೆ ಅವರಿಗೀಗ ಪಕ್ಷದ ನೆಲೆಯಲ್ಲಿ ಅವರಿಗೆ ಯಾವ ರೀತಿ ಇದಾಗಬೇಕು?
ಅಂದ್ರೆ ಈಗ ಈಗ ಜವಾಬ್ದಾರಿ ಪಕ್ಷದಲ್ಲಿ ಅಂತ ಹೇಳಿದ್ರೆ ಆ ಅವರ ಜಗನ್ನಿವಾಸ ರಾಯ್ ಅವರ ಮಗನನ್ನು ಆ ಹುಡುಗಿ ಕೊಟ್ಟು ಮದುವೆ ಮಾಡಿಸ್ಲಿಕ್ಕೆ ನಾವು ಒಂದು ಪ್ರಯತ್ನ ಪಡ್ತೇವೆ. ಯಾಕಂದ್ರೆ ಅವನು ನಾಳೆ ಜೈಲಲ್ಲಿದ್ರು ಕೂಡ ಅದು ಇಬ್ಬರು ಅಂದ್ರೆ ಎರಡು ಕಡೆಯಿಂದ ಆದಂತ ತಪ್ಪು ಹೇಳುವಂಥದ್ದು ವಿಚಾರ. ಆಗಿರುವಾಗ ಇಬ್ಬರು ಒಟ್ಟಾಗಿದ್ರೆ ಮುಂದಿನ ದಿನಗಳಲ್ಲಿ ಸರಿಯಲ್ಲಿ ಹೋಗುವಂತ ಒಂದು ವಿಚಾರಕ್ಕೆ ನಾವು ಪ್ರಯತ್ನ ಪಡ್ತೇವೆ. ನೂರಕ್ಕೆ ನೂರು ನಾವು ಪ್ರಯತ್ನ ಪಡ್ತೇವೆ ಇದಕ್ಕೆ.
ಅಲ್ಲ, ಅವ್ರು ಒಪ್ತಾ ಇಲ್ಲಲ್ಲ ಈಗ.
ಅದೇ ಎಮ್ ಎಲ್ ಎ ಹತ್ರ ಮಾತಾಡಿಸಿ ನಾವು ಮನವೊಲಿಸುವಂತ ಪ್ರಯತ್ನ ನಾವು ಮಾಡ್ತೇವೆ ಅಂತ ವಿಶ್ವಕರ್ಮ ಸಮಾಜ ನಾವು ಮಾಡ್ತೇವೆ, ಎಲ್ಲ ಸಂಘ ಸಂಸ್ಥೆಗಳು ಸೇರಿಕೊಂಡು ನಾವು ಮಾಡ್ತೇವೆ.
ಈಗ ಡಿ ಎನ್ ಎ ರಿಪೋರ್ಟ್ ಮೇಲೆ ಒಪ್ತಾ ಇಲ್ಲಲ್ಲ.
ಯಾಕೆಂದ್ರೆ ನಿಮ್ಗೆ
ನಂತರ ಅವ್ರು ಅವ್ರು ನಂತರ ಒಪ್ಪದಿದ್ರೆ
ಮುಂದಿನ ದೊಡ್ಡ ಕ್ರಮ ನಾವು ಸಮಾಜದವರು ನಾವು ದೊಡ್ಡ ಕ್ರಮ ಪ್ರತಿಭಟನೆ ಆಗಿರ್ಬೋದು.
ದೊಡ್ಡ ಕ್ರಮ ಅಂದ್ರೆ ಏನು?
ಅದೇ ಹೇಳಿದಾಗೆ ಸಮಾವೇಶ ನಾವು ಹೇಗೆ ಸೇರಿದೇವ, ಹದಿನೆಂಟು ವರ್ಷದ ಮೇಲೆ ಕೇವಲ ಒಂದು ತಿಂಗಳಾದಂಥ ಸಮಾವೇಶ ಗೋಲ್ಡ್ ಬೆಂಚಲ್ಲಿ ಹದಿನೈದು ಸಾವಿರ ಜನ ಸೇರಿದ್ದೇವೆ. ಇಂಥದ್ದು ಕೂಡ ನಾಳೆ ಅದರ ಎರಡರಷ್ಟು ಸೇರುವಂಥ ಸಾಧ್ಯತೆ ಕೂಡ ಇದೆ.
ಅಲ್ಲ, ಡಿ ಎನ್ ಎ ರಿಪೋರ್ಟ್ ಬಂದು ಆಲ್ರೆಡಿ ಕೆಲವು ದಿನ ಆಯ್ತು.
ಹೌದು, ಒನ್ ವೀಕ್ ಆದಷ್ಟೇ ಈಗ.
ಇಷ್ಟರವರೆಗೆ ಅಲ್ಲ,
ಹೌದು, ಕರೆಕ್ಟ್.
ಬೇಕಲ್ಲ.
ಯಾವುದೇ ಅಲ್ಲ, ಈಗ ಪ್ರಾಥಮಿಕ ಹಂತದಲ್ಲೇ ಯಾವುದೇ ಆ, ಪಕ್ಷದಿಂದ ಅವರನ್ನು ಇದು ಮಾಡುವಂಥದ್ದು ಇನ್ನೂ ಆಗಿಲ್ಲ.
ಅಲ್ಲ, ನಾವದೇ ಪ್ರತಿಕ್ರಿಯೆ ಬರಲಿಲ್ಲ.
ಹಾ,
ಹೌದು, ಖಂಡಿತ
ಅಲ್ಲ, ಆ ಡಿ ಎನ್ ಎ ರಿಪೋರ್ಟ್ ವರೆಗೆ ಕಾಯೋದೇ ಉಂಟಲ್ಲ, ಅದೇ ಸರಿ ಅಂತ ಕಾಣುದಿಲ್ಲ.
ಹಾಗಿರುವಾಗ ಹೌದು.
ಅಲ್ಲ, ತಪ್ಪು.
ಯಾಕಂದ್ರೆ ಅದು ನೈತಿಕವಾಗಿ ಸರಿ ಅಂತ ಕಾಣುದಿಲ್ಲ.
ನಾ ನೀವು ಹೇಳುದು ಸರಿ,
ಅಂದ್ರೆ ಅಲ್ಲಿ ಹೆಣ್ಣು ಮಗಳನ್ನೇ, ಆ ಹೆಣ್ಣು ಮಗಳನ್ನೇ ಟಾರ್ಗೆಟ್ ಮಾಡಿದ್ದು, ಅವಳ ಇದನ್ನೇ, ಅವಳ ಬಗ್ಗೆ ಸಬ್ಜೆಕ್ಟ್.
ಈಗ ಎಲ್ಲವೂ ಹಾಗೆ ಮಾಡಿದ್ರೆ ಹೋದ್ರೆ.
ನೈತಿಕತೆ ಬಗ್ಗೆ ತುಂಬಾ ಮಾತಾಡಿದ್ದಾರೆ ಖಂಡಿತ.
ಹಾ, ಹೌದು.
ಅದೇ ನಾವು ಈಗ ಮಾಧ್ಯಮದಲ್ಲಿ ಒಂದು ಮಾಹಿತಿ ಕೊಟ್ಟು ನಿಮ್ಮ ನೇತೃತ್ವ ತುಂಬಾ ಉಂಟಿದ್ರಲ್ಲಿ, ಯಾಕಂದ್ರೆ ನೀವು ಯಾವ ರೀತಿಯಲ್ಲಿ ನೀವು ಸಮಾಜ ತೋರಿಸ್ತೀರಿ ಆ ರೀತಿ ಸಮಾಜ ಅದನ್ನು ಒಪ್ಪಿಕೊಳ್ತದೆ. ಅದೇ ನಂಗ್ ನಮ್ಗೆ ಅಂದ್ರೆ ಈಗ ಮುಖ್ಯವಾಗಿ ನಿಮ್ಮ ಮುಖಾಂತರ ಹೋದ್ರೆ ನಮ್ಗೆ ನಮ್ಗೇನು ನಮ್ಮ ಸಮ ಸಂಸ್ಥೆಗಳಿಗೇನು ನಾವು ಎಂ ಎಲ್ ಎ ನಮ್ಗೆ ಸುಲಭ ಆಗ್ತದೆ ಮಾಹಿತಿ ಕೊಡ್ಲಿಕ್ಕೆ. ಈಗ ಆಗ್ತಾ ಉಂಟು, ಮುಂದಿನ
ಅಲ್ಲ, ಎಂ ಎಲ್ ಎಗಳಿಗೆ ಗೊತ್ತಾಗ್ತಾ ಇಲ್ವಾ ಅಂತ.
ಗೊತ್ತಿದೆ ಎಲ್ಲರಿಗೂ. ನಾವು ಸಂಪರ್ಕ ಮಾಡಿ ಇಲ್ಲಿ ಬಂದಿರುವಂತ ನಾವು ಇಲ್ಲಿ ಆದ ಕೂಡಲೇ ನಾವೀಗ ಮನಪತ್ರ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಸಂಘ ಸಂಸ್ಥೆಗಳು ಸೇರಿಕೊಂಡು ಅದೇ ಇವತ್ತಾದ ಕೂಡಲೇ ನಾಳೆ ನಮ್ಮ ಇನ್ನೊಂದು ನಮ್ಮ ಸಮಾಜದ ಎಲ್ಲ ದಕ್ಷಿಣ ಜಿಲ್ಲೆ ಉಡುಪಿ ಜಿಲ್ಲೆ ಸ್ವಲ್ಪ ಸಭೆ ಕರೆಯುವಂತ ಯೋಜನೆ ನಾಳೆಗೆ ಸಂಜೆಗಿದೆ. ನಾಳೆ ಸಂಜೆ ಕರೆದು ಅಲ್ಲಿ ನಾವು ಒಂದು ತೀರ್ಮಾನ ತಗೊಳ್ತೇವೆ ಯಾವ ರೀತಿಯಲ್ಲಿ ಎಂ ಎಲ್ ಎ ಹತ್ರ ಭೇಟಿ ಆಗುವುದು. ದಕ್ಷಿಣ ಜಿಲ್ಲೆ ಉಡುಪಿ ಜಿಲ್ಲೆ ಎರಡು ಜಿಲ್ಲೆಗಳನ್ನು ಸೇರಿಕೊಂಡು ಎಲ್ಲ ಎಂ ಎಲ್ ಎಗಳ ಹತ್ರ ಪ್ರತಿಕ್ರಿಯೆ ಕೊಡುವಂತ ಅಂತೂ ವಿಚಾರಗಳಿವೆ. ಹಾಗೆ ಅದಾದ ಕೂಡಲೇ ನಾವು ಒಂದು ಮಾಧ್ಯಮ ಹತ್ರ ಇನ್ನೊಂದು ನಾವು ಸಭೆ ಕರಿತೇವೆ.
ಅಲ್ಲ, ಆ ಹೆಣ್ಣು ಮಗಳು ಇನ್ನೂ ಸಹ ಎಷ್ಟು ಮಾನಸಿಕ ಹಿಂಸೆಯಿಂದ ನರಳಬೇಕು ಅಂತ.
ಹೌದು, ನಿನ್ನೆ ಕೇಳಿ ನಿನ್ನೆ ಮೊನ್ನೆ ಮಾತಾಡುವಾಗ ಅದೇ ರೀತಿಯಲ್ಲಿ ಬಂತು. ಯಾಕಂದ್ರೆ ಅವಳಿಗೆ ಮಗುವನ್ನು ನೋಡುವಾಗಲೇ ಅವರದ್ದು ತುಂಬಾ ಇದು ಬರ್ತಾ ಉಂಟು, ಸಮಸ್ಯೆ ತುಂಬಾ ಬರ್ತಾ ಉಂಟು, ಒಂದೆರಡಲ್ಲ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.